ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅಕ್ರಮ ಮತ್ತು ಭ್ರಷ್ಟಾಚಾರ ತಡೆಯಬೇಕು ಎಂದು ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗುಲ್ಬರ್ಗ ವಿಶ್ವವಿದ್ಯಾಲಯದ ಪರೀಕ್ಷಾ ನಿಯಮಗಳ ಪ್ರಕಾರ ಲಿಖಿತ ಪರೀಕ್ಷೆ ಮುಗಿದ ನಲವತ್ತೈದು ದಿವಸಗಳಲ್ಲಿ ಫಲಿತಾಂಶ ಪ್ರಕಟಿಸಬೇಕು. ಆದರೆ ಎಂಟು ತಿಂಗಳಾದರೂ ಕೂಡ ಫಲಿತಾಂಶ ಪ್ರಕಟವಾಗಿಲ್ಲ. ವಿದ್ಯಾರ್ಥಿಗಳು ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಸಲ್ಲಿಸಲು ವಂಚಿತರಾಗುತ್ತಿದ್ದಾರೆ. ಉತ್ತರ ಪತ್ರಿಕೆಗಳನ್ನು ಪರೀಕ್ಷಾ ವಿಭಾಗದ ಅಧಿಕಾರಿಗಳ ಸಮ್ಮುಖದಲ್ಲಿ ಈಗಾಗಲೇ ಪ್ರಕ್ರಿಯೆ ಮುಗಿದದ್ದು. ಈ ನಿಯಮವು ಪ್ರತಿ ವರ್ಷಗಳಿಂದ ಪಾಲಿಸಿಕೊಂಡು ಬರುತ್ತಿದೆ. ಆದರೆ ಶಿಕ್ಷಣ ವಿಭಾಗದ ಮುಖ್ಯಸ್ಥರನ್ನು ನೇಮಿಸಿ ಮತ್ತೊಮ್ಮೆ ಎರಡನೇ ಸಲ ಕೋಡಿಂಗ್ ಮಾಡುವುದು ಅನುಮಾನಕ್ಕೆ ಆಸ್ಪದವಾಗಿದೆ. ಈ ಪ್ರಕ್ರಿಯೆಯಲ್ಲಿ ಸಿಂಡಿಕೇಟ್ ಸದಸ್ಯರು ಸಹ ಭಾಗಿಯಾಗಿರುವುದರಿಂದ ಅದಕ್ಕಾಗಿ ಎಂಟು ತಿಂಗಳು ಫಲಿತಾಂಶ ಪ್ರಕಟಕ್ಕೆ ವಿಳಂಬಕ್ಕೆ ಕಾರಣ ಆಗಿರಬಹುದು. ಉತ್ತರ ಪತ್ರಿಕೆಗಳ ಮೇಲೆ ಅಥವಾ ಅದರಲ್ಲಿ ಯಾವುದೇ ಗುರುತುಗಳನ್ನು ಕಂಡು ಬಂದರೆ ಮೌಲ್ಯಮಾಪನ ಮಾಡಬಾರದು. ಅದಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತನಿಖೆ ಮಾಡಿ ನಿರ್ಣಯವನ್ನು ತೆಗೆದುಕೊಂಡ ನಂತರ ಉತ್ತರ ಪತ್ರಿಕೆ ಮೌಲ್ಯಮಾಪನ ಮಾಡಿಸಬೇಕೆಂದು ಆಗ್ರಹಿಸಿದರು.
ಎಕ್ಸಾಮ್ ಅಂತೂ ಕೇಳೇಬೇಡ್ರಿ. ಎಕ್ಸಾಮ್ ಮೌಲ್ಯಮಾಪನ ಇಲಾಖೆಯಲ್ಲಿ ಪೂರಾ ಅವ್ಯವಹಾರ. ಈಗ ಎಕ್ಸಾಂಪಲ್, ಮೊನ್ನೆ ಡಿಸೆಂಬರ್, ಕಳೆದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿ ಎಡ್ ಎಕ್ಸಾಮ್ ಆಯಿತು. ಎಂಟು ತಿಂಗಳಾಗ್ತಾ ಬಂತು, ಆದರೂ ಫಲಿತಾಂಶ ಇಲ್ಲ. ವಿದ್ಯಾರ್ಥಿಗಳೇ ಕೂಡ್ಕೊಂಡು ಸ್ಟ್ರೈಕ್ ಮಾಡಿದ್ರು. ಅದ್ರ ಬಗ್ಗೆ ಯಾವುದೇ ಎಂಟು ದಿನದಲ್ಲಿ ನಾವು ಕ್ರಮ ತಗೋತೀವಿ ಅಂದರು, ತಗೊಳ್ಳಿಲ್ಲ. ಮತ್ತು ವಿಶ್ವವಿದ್ಯಾಲಯದ ಮೇಲೆ ಲೋಕಾಯುಕ್ತ ದಾಳಿ, ಇದು ಫಸ್ಟ್ ಟೈಮ್ ಇದು ಲೋಕಾಯುಕ್ತ ದಾಳಿ ಆಗ್ತಾ ಇದೆ. ಮತ್ತು ಉನ್ನತ ಶಿಕ್ಷಣ ಪರಿಷತ್ತಿನ ಉಪಾಧ್ಯಕ್ಷರಾದ ಪ್ರೊಫೆಸರ್ ನಿರಂಜನ್ ಸರ್ ಅವರ ನೇತೃತ್ವದಲ್ಲಿ ತನಿಖೆ ಆಗಿದೆ. ಮತ್ತು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸಿ ಐ ಡಿಗೆ ವಹಿಸ್ತದೆ. ಇದು ಫಸ್ಟ್ ಟೈಮ್ ನನಗನ್ಸಿದ ಮಟ್ಟಿಗೆ ಒಂದು ವಿಶ್ವವಿದ್ಯಾಲಯದ ಸಿ ಐ ಡಿಗೆ ಈ ನಮ್ಗೆ ನಂಗೆ ತಿಳಿದ ಮಟ್ಟಿಗೆ ಇದು ಅವ್ಯವಹಾರ. ಆದರೂ ಕೂಡ ಯಾವುದೇ ಇದು ಪ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಇಲಾಖೆಗೆ ಸಂಬಂಧಪಟ್ಟ ಸಚಿವರು ಎರಡು ವರ್ಷದಲ್ಲಿ ಕೇವಲ ಒಂದು ಬಾರಿ ಬಂದಿದ್ದಾರೆ. ಅದು ಒಂದು ಎರಡು ಮೂರು ಗಂಟೆ ಕಾನ್ವೊಕೇಶನ್ ಏನೋ ಅಟೆಂಡ್ ಆಗಿ ಹೋಗಿದ್ದು ಬಿಟ್ಟರೆ ಅವ್ರು ಇಲ್ಲಿ ಬಂದಿಲ್ಲ, ಇಲ್ಲಿ ಸಭೆ ಮಾಡಿಲ್ಲ, ಇಲ್ಲಿದ್ದ ಅಹವಾಲು ಕೇಳಿಲ್ಲ, ಇಲ್ಲಿದ್ದವರಿಗೆ ಪರಿಸ್ಥಿತಿ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ರಿಗೆ ನನಗನ್ಸ್ತದೆ ಕಲ್ಯಾಣ ಕರ್ನಾಟಕ ಭಾಗ ಕರ್ನಾಟಕದಲ್ಲಿ ಇದೆ ಅಂಥೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಸರಿಗೆ ಗೊತ್ತಿರ್ಲಿಕ್ಕಿಲ್ಲ, ನನಗನ್ಸ ಮರ್ತೋಗ್ಯದವರು. ಬೀದರ್ಕ್ಕೂ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ಕೊಪ್ಪಳ ಯಾವ ವಿಶ್ವವಿದ್ಯಾಲಯಕ್ಕೂ ಅವ್ರು ಭೇಟಿ ಕೊಡಲ್ಲ, ಅವ್ರಿಗೆ ಸಮಯನೇ ಇಲ್ಲ. ಅವರು ಯಾವ ಇದ್ರಲ್ಲಾರ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಭಾಳ ಆ್ಯಕ್ಟಿವ್ ಆಗಿದ್ದಾರೆ. ಆಮೇಲೆ ಹಿಂದುಳಿದ ದಲಿತ ಪ್ರತಿಭಾವಂತ ವಿದ್ಯಾರ್ಥಿಗಳ ಬಗ್ಗೆ ಭಾಳಷ್ಟು ಅವರಿಗೆ ಏನು ಅನುಕಂಪ ಅದ ಮತ್ತು ಅವ್ರ ಬಗ್ಗೆ ಅವರಿಗೆ ಇದು ಅದ. ಆದ್ರೆ ಅವರು ಇಲ್ಲಿಂದ ಸಾಕಷ್ಟು ಬಾರಿ ಓಡಾಡ್ತಾರೆ. ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಅವ್ಯವಹಾರ ನಡೆದ ಅವ್ರ ಗಮನಕ್ಕದ. ಅವರು ಕೂಡ ಅದ್ರ ಬಗ್ಗೆ ಒಂದು ಮಾತು ಎತ್ತಾ ಇಲ್ಲ. ಮತ್ತು ಬಡ ವಿದ್ಯಾರ್ಥಿಗಳು ಮತ್ತು ಹಿಂದುಳಿದ ವಿದ್ಯಾರ್ಥಿಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋರು ಯಾರು? ಸರ್ಕಾರ ಬಂದು ಎರಡು ವರ್ಷ ಆಯಿತು, ಒಂದು ಪೋಸ್ಟ್ ಫಿಲಪ್ ಇಲ್ಲ ಅಲ್ಲಿ. ಅಲ್ಲಿ ಪರ್ಮನೆಂಟ್ ವಿ ಸಿ ಇಲ್ಲ, ರಿಜಿಸ್ಟ್ರ್ ಇಲ್ಲ, ಮೌಲ್ಯಮಾಪನ ಕಂಟ್ರೋಲರ್ ಇಲ್ಲ, ಯಾರೂ ಇಲ್ಲ. ಕಾಂಟ್ರಾಕ್ಟ್ ಬೇಸ್ ಮೇಲೆ ಇದ್ದವರೇ ಕೆಲಸ ಮಾಡ್ತಾಯಿದ್ದಾರೆ. ಅವರು ಬೇಕಾಬಿಟ್ಟಿ ಕೆಲಸ ಮಾಡ್ತಾರೆ. ಫೋನ್ಪೇಯಲ್ಲಿ ದುಡ್ಡು ತೊಗೊಂಡು ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇನ್ನು ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಅದಕ್ಕಾಗಿ ನಾವು.
ಅಲ್ಲ, ಏನು ಮಾಡ್ತೀರಿ ಹೇಳ್ರಿ. ಈಗ ಲೋಕಾಯುಕ್ತರು ಒಂದಲ್ಲ, ಎರಡಲ್ಲ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.